ನಾನು ರಾಯರನ್ನ ತುಂಬ ನಂಬ್ತೀನಿ. ನನಗೆ ಕೆಲಸ ಬೇಕಾಗಿತ್ತು. ನಾನು ಬಂದು ಇಲ್ಲಿ ಒಂದು ವಾರ ಕಾಯಿ ಕಟ್ಟಿ ಅದ್ರ ನೆಕ್ಸ್ಟ್ ವಾರನೇ ನನಗೆ ಕೆಲಸ ಸಿಗೋ ಥರ ಆಯಿತು. ಈಗ ನಾನು ವರ್ಕ್ ಕೂಡ ಮಾಡ್ತಾಯಿದ್ದೀನಿ. ರಾಯರು ನಾವು ಹೇಳಿದ ಎಲ್ಲನೂ ಕೊಟ್ಟಿದ್ದಾರೆ, ಕೊಡ್ತಿದ್ದಾರೆ. ಇಲ್ಲಿಗೆ ಬಂದಮೇಲೆ ತುಂಬ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ.
ಎಷ್ಟು ಅಂದರೆ ನೀವು ಕಾಯಿ ಸಂಕಲ್ಪ ಮಾಡಿ ಎಷ್ಟು ವಾರಕ್ಕೆ ಸಿಕ್ತು ಮೇಡಮ್?
ನಾನು ಫಸ್ಟ್ ವೀಕ್ ಬಂದು ಇಲ್ಲಿ ಕಾಯಿ ಕಟ್ಟಿದೆ. ಅದು ನೆಕ್ಸ್ಟ್ ವೀಕ್ ನನಗೆ ಇಂಟರ್ವ್ಯೂ ಆಯಿತು. ಅದ್ರ ನೆಕ್ಸ್ಟ್ ಅಂದರೆ ಅದ್ರ ನೆಕ್ಸ್ಟ್ ವೀಕು ನನಗೆ ಜಾಯ್ನಿಂಗ್ ಕೂಡ ಆಯಿತು.
ಏನು ಜಾಬ್ ಅಂತ ಹೇಳಿದ್ರೆ ಮೇಡಮ್?
ನಾನು ಸೇಲ್ಸಲ್ಲಿ ರಿಲೇಷನ್ಶಿಪ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ ಇವಾಗ.
ಓಕೆ, ರಾಯರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಅಂದರೆ ನಮ್ಮ ಅಪ್ಪ ಅಮ್ಮ ಯಾವ ಥರನೋ ರಾಯರು ಕೂಡ ಅದೇ ಥರ. ಅಂದರೆ ನಮ್ಮದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಅದು ಎಲ್ಲರೂ ಹೇಳ್ತಾರೆ, ನಾ ಕೂಡ ಹೇಳ್ತಿದ್ದೀನಿ. ಅದು ನನ್ನ ನನ್ನ ಅನುಭವ ಕೂಡ ಆಗಿದೆ. ನಾನು ತುಂಬ ವರ್ಷದಿಂದ ರಾಯರನ್ನ ಪೂಜೆ ಮಾಡ್ತೀನಿ, ಆ ರಾಯರಿಗೆ ಸೇವೆ ಕೂಡ ಮಾಡ್ತೀನಿ. ಎಲ್ಲ ಒಳ್ಳೇದಾಗುತ್ತೆ ಸರ್. ರಾಯರನ್ನ ನಂಬಿದ್ರೆ ನಾವು ಕೇಳಿದ ಎಲ್ಲನೂ ಕೊಡ್ತಾರೆ ಅವರು ನಮಗೆ. ಅವ್ರನ್ನ ನಂಬಬೇಕು, ಅವ್ರನ್ನ ಅವ್ರಿಗೆ ಸೇವೆ ಮಾಡಬೇಕು ಅಷ್ಟೇ ನಾವು.
ಅಲ್ಲ.